Audio Jungle. Audio Jungle.
ಅದ್ದೂರಿಯಾಗಿ ನಡೆದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ರಥೋತ್ಸವ. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಪುರ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತರ ಸಂದರ್ಭದಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬೆಳ್ಳಾವಿ ಕಾರದ ಮಠದ ಶ್ರೀ ಕಾರದ ವೀರಬಸವ ಮಹಾಸ್ವಾಮೀಜಿಗಳು ಚಾಲನೆ ನೀಡಿದರು. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರಿಗೆ ಬೆಳಗ್ಗೆಯಿಂದ ವಿಶೇಷ ಪೂಜೆ, ಧಾರ್ಮಿಕ ಕೈಂಕರ್ಯಗಳು ನಡೆದವು. ಉತ್ಸವ ಮೂರ್ತಿಯನ್ನ ವಾದ್ಯಗೋಷ್ಠಿಯೊಂದಿಗೆ ಕರೆತಂದು ರಥೋತ್ಸವದಲ್ಲಿ ಕೂರಿಸಲಾಯಿತು. ಜಾತ್ರೆಗೆ ಆಗಮಿಸಿದಂತಹ ಭಕ್ತರು ರಥವನ್ನು ಎಳೆಯಲು ಆರಂಭಿಸಿದಂತೆ ರಥಕ್ಕೆ ದವನ ಬಾಳೆಹಣ್ಣುಗಳನ್ನು ಎಸೆದು ಭಕ್ತರು ಹರಕೆಯನ್ನು ತೀರಿಸಿಕೊಂಡರು. ಗ್ರಾಮದ ಮುಖಂಡ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪಿ ವಿ ಚಂದ್ರಶೇಖರ್ ಬಾಬು ಅವರು ಮಾತನಾಡಿದರು. ಈ ದೇವಾಲಯವು ಪುರಾತನ ದೇವಾಲಯವಾಗಿದ್ದು, ಯುಗಾದಿಯ ನಂತರ ಏಳು ದಿನಕ್ಕೆ ಪ್ರತಿ ವರ್ಷವೂ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತೆ. ಜಿಲ್ಲೆಯ ನಾನಾ ಭಾಗಗಳಿಂದ ಭಕ್ತರು ಆಗಮಿಸುತ್ತಾರೆ. ರಥೋತ್ಸವದ ಅಂಗವಾಗಿ ಭಕ್ತರಿಗೆ ಮಹಾ ದಾಸೋಹವೂ ಕೂಡ ಇಲ್ಲಿ ನಡೆಯುತ್ತೆ ಅಂತ ತಿಳಿಸಿದರು. ವರದಿ ಶ್ರೀಕಾಂತ್ ಗುಬ್ಬಿ.
ಸುತ್ತಮುತ್ತ ನಿಟ್ಟೂರು ಹೋಬಳಿಯ ಪೂರ್ಣ ಜನ ಇರೋದು. ಈಗ ಗೊಲ್ಲಳ್ಳಿನಲ್ಲೂ ಈಗ ಕೆಲವು ವರ್ಷಗಳಿಂದ ಅಲ್ಲೂ ಸಿದ್ಧಲಿಂಗೇಶ್ವರನ ತೇರು ಎಳೆಯುವ ಕಾರಣ ಭಕ್ತಾದಿಗಳು ಸ್ವಲ್ಪ ಭಾಗ ಆಗಿದ್ದಾರೆ. ಅಲ್ಲಿ ಹತ್ರದ ಗ್ರಾಮದವರು ಗೊಲ್ಲಳ್ಳಿಗೆ ಹೋಗ್ತಾರೆ. ಇಲ್ಲಿ ಸುತ್ತಮುತ್ತ ಏನು ನಮ್ಮ ಮಾರ್ಶೆಟ್ಟಿಹಳ್ಳಿಯ ಪಂಚಾಯತಿಯಿಂದ ಹಿಡಿದು ನಿಟ್ಟೂರು ಪಂಚಾಯತಿಯಿಂದ ಇಲ್ಲಿಗೆ ಬರ್ತಾರೆ. ಇದೇ ರೀತಿ ಭಕ್ತಾದಿಗಳು ಸಂಜೆ ಉತ್ಸವ ಇರುತ್ತೆ. ಅವು ತೇರಿಗೆ ಗೊಲ್ಲಳ್ಳಿಗೆ ಹೋಗಿರೋರು ಉತ್ಸವಕ್ಕೆ ಬರ್ತಾರೆ. ಇಲ್ಲಿ ತೇರಿಗೆ ಬಂದಿರೋರು ಸಂಜೆ ಉತ್ಸವಕ್ಕೆ ಗೊಲ್ಲಳ್ಳಿಗೆ ಹೋಗ್ತಾರೆ. ಯುಗಾದಿ ಕಳೆದು ಕರೆಕ್ಟಾಗಿ ಒಂದು ದಿನ ಒಂದು ವಾರಕ್ಕೆ ಪುರದ ಸಿದ್ಧಲಿಂಗೇಶ್ವರ ಸ್ವಾಮಿಯ ತೇರು ತಲೆ ತಲಾಂತರದಿಂದ ನಡ್ಕೊಂಡು ಬಂದಿರೋದು ಒಂದು ಪ್ರತೀತಿ. ಅದೇ ರೀತಿ ಈ ಬಾರಿನೂ ಸಹ ಸಿದ್ಧಲಿಂಗೇಶ್ವರನ ಜಾತ್ರೆಯ ಒಂದು ಪ್ರಾರಂಭ ತೇರೆಳೆಯುವ ಮುಖೇನ ಇದೀಗ ತಾನೇ ಹನ್ನೆರಡೂವರೆ ಗಂಟೆನೇ ಆಯಿತು. ತೇರೆಳಿಬೇಕಾದ್ರೆ ಸುತ್ತಮುತ್ತ ಇರುವಂಥ ಎಲ್ಲ ಗ್ರಾಮಸ್ಥರು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಬಂದು ಇಲ್ಲೂ ಸಹ ಎರಡು ದಿನಗಳ ಕಾಲ ಅನ್ನದಾಸೋಹ, ಬೆಳಗ್ಗೆಯಿಂದ ಸಂಜೆ ತನಕ ಪರಿಪೂರ್ಣವಾಗಿ ಅನ್ನದಾಸೋಹ ಇರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಿದ್ಧಲಿಂಗೇಶ್ವರ ಮತ್ತು ಸಿದ್ದರಾಮೇಶ್ವರನ ಕೃಪೆಗೆ ಪಾತ್ರರಾಗಿ ತಮ್ಮ ಕೈಂಕರ್ಯಗಳನ್ನು, ಪೂಜೆಗಳನ್ನು ಮುಗಿಸ್ಕೊಂಡು ಮಂಡೆ ಕೊಡುವಂಥ ಭಕ್ತಾದಿಗಳು ಮಂಡೆ ಕೊಟ್ಟು, ವರ್ಷ ವರ್ಷನೂ ಇದೊಂದು ಪ್ರತೀತಿ ನಡ್ಕೊಂಡ್ ಬಂದಿದೆ. ಅದೇ ರೀತಿ ಈ ವರ್ಷನೂ ಸಹ ವಿಜೃಂಭಣೆಯಿಂದ ಸಿದ್ಧಲಿಂಗೇಶ್ವರನ ತೇರು ಪುರದಲ್ಲಿ ಸಾಗಿದೆ.
ಭಕ್ತರಲ್ಲಿ.